ಕರ್ನಾಟಕ ರಾಜ್ಯದ Siddaramaiah ಬಗ್ಗೆ ಈ ಎಷ್ಟೊಂದು ಭಾಳ ಭಾಳ ಮಾತಾಡಕತ್ತೀರಿ. Siddaramaiah ಹಿಂದೂ ವಿರೋಧಿ ಅಂತೀರಿ, Siddaramaiah ಸಿದ್ದರಾಮುಲ್ಲಾ ಖಾನ್ ಅಂತೀರಿ. ಆದ್ರೆ ಆ ಅಪಪ್ರಚಾರ ಮಾಡುತ್ತಿರುವವರಿಗೆ ಇವತ್ತು ಇದೇ Siddaramaiah ಈ ಮುಜರಾಯಿ ಇಲಾಖೆಯಲ್ಲಿ ಇದ್ದಂಥ ಆಸ್ತಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಎಕರೆಯನ್ನು ಇಂಡೀಕರಿಸಿದ್ದು. ಭಾಳ ಗಮನ ಹರಿಸಿ ಕೇಳ್ರಿ ಕರ್ನಾಟಕ ರಾಜ್ಯದ ಮಹಾಜನತೆ, Siddaramaiah ಏನು ಮಾಡಾಕತ್ತಾರ, Siddaramaiah ಹಿಂದೂ ವಿರೋಧಿ ಅಂಥೇಳಿ ಏನು ನೀವು ಬೊಂಬಾಟ ನಡೆಸಿದಿರಲ್ಲ, ಇದಕ್ಕೆ ಸ್ಪಷ್ಟ ಉದಾಹರಣೆ ಮುಜರಾಯಿ ಇಲಾಖೆಯಲ್ಲಿ ವಿಂಗಡಣೆ ಆದಂಥ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಎಕರೆ ಜಮೀನನ್ನು ಇವತ್ತು ಅದೇ ಮುಜರಾಯಿ ಇಲಾಖೆಗೆ ವಶಪಡಿಸಿಕೊಂಡಿದ್ದು ಮಹಾ ಸಾಧನೆ ಅಲ್ರಿ. ಯಾವುದೇ ಆಧಾರರಹಿತ ಆರೋಪ ಮಾಡುವಕ್ಕಿಂತ ಮುಂಚಿತ Siddaramaiah ಒಬ್ಬ ದೊಡ್ಡ ಅರ್ಥಶಾಸ್ತ್ರಜ್ಞ ಇದ್ದಂಗೆ ರೀ. ಹದಿನೈದು ಬಜೆಟ್ ಮಾಡಿ ವಿಶ್ವ ದಾಖಲೆ ಮಾಡ್ತಾನೆ ಕರ್ನಾಟಕದಾಗ. ಇಂಥ Siddaramaiah ಬಗ್ಗೆ ನೀವೇನಾದರೂ ಡ್ಯಾಮೇಜ್ ಮಾಡ್ಲಿಕ್ಕೆ ಹೋದರೆ ರಾಜ್ಯದ ಜನತೆ ಸುಮ್ಕೊಂಡೋದಿಲ್ಲ. ಹಿಂದೂ ವಿರೋಧಿ ಅನ್ನೋರಿಗೆ ಇದೊಂದು ಸಂದೇಶ.